ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ, ಮತ್ತೊಂದು ದಿನ ಪರಲೋಕದ ದೇವರು ಪರಿಶುದ್ಧನು, ನಮ್ಮನ್ನು ಪ್ರೀತಿಸುವಾತನಾಗಿರುವಂಥವರ ಜೀವವುಳ್ಳ ವಾಕ್ಯಗಳ ಮೂಲಕವಾಗಿ ಸಂಧಿಸುವುದರಲ್ಲಿ ಸಂತೋಷಿಸುತ್ತೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ದೇವರ ವಾಕ್ಯವೇ ನಮಗೆ ಆಧರಣೆ, ಅದು ಮಾತನಾಡುತ್ತದೆ. ಅನೇಕ ಸಂದರ್ಭಗಳಲ್ಲಿ ಈ ಶೋಧನೆ, ಪರಿಶೋಧನೆ, ಪರೀಕ್ಷೆ ಇವುಗಳ ಅರ್ಥ ನಮಗೆ ಗೊತ್ತಿರುವುದಿಲ್ಲ. ಇಷ್ಟಕ್ಕೂ ಕಷ್ಟದ ಮೇಲೆ ಕಷ್ಟ, ಶೋಧನೆಯ ಮೇಲೆ ಶೋಧನೆ, ಪರಿಸ್ಥಿತಿಗಳು ತಾರುಮಾರಾಗುವುದು, ಇದೆಲ್ಲ ಯಾಕೆ? ದೇವರು ನನ್ನನ್ನು ಪರೀಕ್ಷಿಸುತ್ತಿದ್ದಾರಾ, ಇಲ್ಲವೇ ಸೈತಾನನು ನಮ್ಮನ್ನು ಶೋಧಿಸ್ತಾ ಇದ್ದಾನ? ಇದೇನೀ ಪರಿಶೋಧನೆ, ತಟ್ಕೊಳ್ಳೋಕ್ಕಾಗ್ತಾ ಇಲ್ಲವೇ? ಸಾಧಾರಣವಾಗಿ ಸಮಾಧಾನವಾಗಿ ಜೀವಿಸುವುದಕ್ಕೆ ಸಾಧ್ಯ ಆಗುತ್ತಾ ಇಲ್ಲವೇ? ನಿಜವಾಗಿಯೂ ದೇವರು ಅನುಮತಿಸಿದ್ದಾರಾ, ಇಲ್ಲವೇ ದೇವರೇ ನನ್ನನ್ನು ಪರೀಕ್ಷಿಸುತ್ತಿದ್ದಾರಾ ಎಂಬ ತಳಮಳ ಕೆಲವು ಸಾರಿ ಬೇಸರಿಕೆ ನಮ್ಮಲ್ಲಿ ಉಂಟಾಗುತ್ತದೆ. ಈ ದಿನ ಈ ವಾಕ್ಯದಲ್ಲಿ ನನ್ನ ಪ್ರೀತಿ ದೇವಜನವೇ, ದೇವರು ಏಕೆ ಪರೀಕ್ಷಿಸುತ್ತಾರೆ, ಯಾಕೆ ನಮ್ಮನ್ನು ದೇವರು ಕಷ್ಟಕ್ಕೆ ಒಳಪಡಿಸುತ್ತಾರೆ ಎಂಬ ವಿಚಾರಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. 2 ಪೂರ್ವಕಾಲ ವೃತ್ತಾಂತ 32ನೇ ಅಧ್ಯಾಯ 31ನೇ ವಚನ. ಆದುದರಿಂದ ಅವನ ದೇಶದಲ್ಲುಂಟಾದ ಅದ್ಭುತದ ವಿಷಯವನ್ನು ವಿಚಾರಿಸುವುದಕ್ಕಾಗಿ ಬಾಬೆಲಿನ ಪ್ರಭುಗಳ ರಾಯಭಾರಿಗಳು ಅವನ ಬಳಿಗೆ ಬಂದಾಗ ದೇವರು ಅವನನ್ನ ಪರೀಕ್ಷಿಸುವುದಕ್ಕೂ ಅವನ ಸರ್ವಾಂತರ್ಯವನ್ನು ತಿಳುಕೊಳ್ಳುವುದಕ್ಕೂ ಅವನನ್ನ ಕೈಬಿಟ್ಟನು ಎಂದು ಹೇಳುತ್ತಾ ಇದೆ. ಇಲ್ಲಿನ ಒಂದು ಘಟನೆಯನ್ನ ನೀವು ನಾನು ಧ್ಯಾನ ಮಾಡಿದರೆ ಎರಡು ಪದಗಳು ನಮ್ಮನ್ನ ಆಕರ್ಷಿಸುತ್ತವೆ. ಅದರಲ್ಲಿ ಒಂದು ಪದ ದೇವರು ಅವನನ್ನ ಪರೀಕ್ಷಿಸುವುದಕ್ಕೂ ಎಂಬ ಪದ, ಎರಡನೇದು ಅವನ ಸರ್ವಾಂತರ್ಯವನ್ನು ತಿಳುಕೊಳ್ಳುವುದಕ್ಕೂ ಅವನನ್ನ ಕೈಬಿಟ್ಟನು ಎಂದು ಹೇಳುತ್ತಾ ಇದೆ. ಪರೀಕ್ಷಿಸಿದನು ಇಲ್ಲವೇ ಕೈಬಿಟ್ಟನು ಎಂಬ ಪದಗಳನ್ನು ಕೇಳುವಾಗ ನಮಗೆ ಬೇಸರಿಕೆಯಾಗುತ್ತದೆ. ನಮ್ಮನ್ನು ಯಾರಾದರೂ ಪ್ರೀತಿ ಮಾಡ್ತಾ, ನಮ್ಮ ಮೇಲೆ ಅಕ್ಕರೆಯನ್ನು ತೋರಿಸುತ್ತಾ, ನಮ್ಮ ಸುತ್ತಲೂ ಸುತ್ತುತ್ತಾ ಇದ್ದರೆ ನಮಗೆ ತುಂಬ ಇಷ್ಟ ಆಗುತ್ತೆ. ಆದರೆ ನಮಗಿಷ್ಟ ಆದವರು ಬೇರೆಯವ್ರನ್ನ ಇಷ್ಟಪಡೋದು, ಇಲ್ಲ ಅಂದರೆ ನಮ್ಮನ್ನು ಕೈ ಬಿಟ್ಟು ಅವರನ್ನ ಇಷ್ಟಪಡೋದು ಮಾಡಿದರೆ ನಮಗೆ ತುಂಬ ನೋವಾಗುತ್ತದೆ. ಈಗ ಮನುಷ್ಯರೇ ಅಷ್ಟೊಂದು ವಿಧವಾಗಿ ನಮ್ಮನ್ನ ಕೈ ಬಿಟ್ಟಾಗ, ನಮ್ಮನ್ನ ಪ್ರಶ್ನಿಸಿದಾಗ, ಅಪನಂಬಿಕೆಯನ್ನು ತೋರಿಸಿದಾಗ ನಮಗೆ ನೋವಾದರೆ, ಒಂದು ವೇಳೆ ದೇವರೇ ನಮ್ಮನ್ನ ಪರೀಕ್ಷಿಸಿ ದೇವರೇ ನಮ್ಮನ್ನ ಕೈ ಬಿಟ್ಟರೆ ಹೇಗಿರುತ್ತದೆ ಅಂತ ನೀವು ಆಲೋಚನೆ ಮಾಡಿದ್ದೀರಾ? ಅದಕ್ಕೆ ಎಷ್ಟೋ ಸಾರಿ ನಮಗನಿಸುತ್ತದೆ, ದೇವರು ಯಾಕೆ ನನಗೆ ಕಷ್ಟ ಕೊಡ್ತಾ ಇದ್ದಾರೆ, ದೇವರು ಯಾಕೆ ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾರೆ. ಮೊದಲನೇದಾಗಿ ನಾವು ಈ ಪರೀಕ್ಷೆ, ಪರಿಶೋಧನೆ, ಶೋಧನೆ ಇವುಗಳನ್ನು ನಾವು ತಿಳ್ಕೊಳ್ಳೋಣ ಏನಂತ. ಬೈಬಲ್ ಪ್ರಕಾರವಾಗಿ ಈ ಪದಗಳು ಅಲ್ಲಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿ ಉಪಯೋಗಿಸಲ್ಪಟ್ಟಿದ್ದರೂ ದೇವರು ನಮ್ಮನ್ನ ಶೋಧಿಸುವುದಿಲ್ಲ, ದೇವರು ನಮ್ಮನ್ನ ಪರೀಕ್ಷಿಸುವ ಸಂದರ್ಭಗಳು ಇದ್ದಾವೆ. ಶೋಧನೆ ಅಂದ್ರೆ ಏನು ಗೊತ್ತಾ? ನಾವು ಒಂದು ವಿಷಯದಲ್ಲಿ ಶೋಧಿಸಲ್ಪಟ್ಟು ಹಾಳಾಗುವಂತೆ, ಬಿದ್ದು ಹೋಗುವಂತೆ, ಕುಗ್ಗಿ ಹೋಗುವಂತೆ, ನಾಶನಕ್ಕೆ ಒಳಗಾಗುವಂತೆ ಬರುವಂಥದ್ದೇ ಶೋಧನೆ. ಆದರೆ ಪರೀಕ್ಷೆ ಎನ್ನುವುದು ನಿಮಗೆ ಗೊತ್ತಿದೆ. ವಿದ್ಯಾರ್ಥಿಗಳು ಇನ್ನೂ ಮೇಲಿನ ಮಟ್ಟಕ್ಕೆ, ಇನ್ನೊಂದು ತರಗತಿಗೆ ಮುಂದಕ್ಕೆ ಹೋಗುವುದಕ್ಕೆ ಇರುವ ತಾತ್ಕಾಲಿಕವಾದಂಥ ಅಡಚಣೆಯೇ ಪರೀಕ್ಷೆ. ಪರಿಶೋಧನೆಯು ಕೂಡ ಟೆಸ್ಟ್ ಅಲ್ಲವೇ ಪರೀಕ್ಷೆ ಅಂತಾನೆ ಬರುತ್ತದೆ. ದುಷ್ಟನು ಶೋಧಿಸುತ್ತಾನೆ, ದೇವರು ಪರೀಕ್ಷಿಸುತ್ತಾನೆ. ಆದರೆ ದೇವರು ಯಾವಾಗಲೂ ನೋವು ಕೊಡುವುದಕ್ಕೆ ಇಷ್ಟಪಡೋದಿಲ್ಲ. ದೇವರ ವಾಕ್ಯ ಹೇಳುತ್ತದೆ, ದೇವರು ಕೆಟ್ಟದ್ದಕ್ಕೇನು ಕಾರಣನಲ್ಲ. ಇಷ್ಟು ಮಾತ್ರ ತಿಳ್ಕೊಳ್ಳಿ. ಈಗ ಇಲ್ಲಿ ಕೆಲವು ಸಂದರ್ಭಗಳಲ್ಲಿ ಕೆಲವರನ್ನ ದೇವರು ಪರೀಕ್ಷಿಸಿದನೆಂದು ಇವತ್ತಿನ ವಾಕ್ಯ ಹೇಳುತ್ತದೆ. ನೀವು ನಾನು ಎಂತಹ ಪರೀಕ್ಷೆಗಳನ್ನು ಹಾದು ಹೋಗುತ್ತಾ ಇದ್ದೇವೆ? ವಾಕ್ಯಗಳನ್ನು ಕೊನೆಯ ತನಕ ಕೇಳಿಸಿಕೊಳ್ಳೋಣ. ಸ್ವಲ್ಪ ಸಮಯ ಇದೆಯಲ್ವಾ? ವಿಡಿಯೋನ ಕೊನೆಯ ತನಕ ನೋಡುತ್ತೀರಲ್ವಾ? ದೇವರಿಗೆ ಸ್ತೋತ್ರ. ಈ ವಾಕ್ಯವನ್ನು ನೀವು ಗಮನಿಸಿರಿ. ಅವನ ದೇಶದಲ್ಲುಂಟಾದ ಅದ್ಭುತದ ವಿಷಯವನ್ನ ವಿಚಾರಿಸುವುದಕ್ಕಾಗಿ, ಅವನ ಒಂದು ದೇಶದಲ್ಲಿ ನಡೆದಿರುವಂತಹ ಒಂದು ಅದ್ಭುತವಾದ ವಿಷಯವನ್ನ ವಿಚಾರಿಸುವುದಕ್ಕೆ ಬಾಬೇಲಿನ ಪ್ರಭುಗಳ ರಾಯಭಾರಿಗಳು ಅವನ ಬಳಿಗೆ ಬಂದಾಗ, ಯಾರಾದರೂ ನಮ್ಮನ್ನ ಬಂದು ಪರೀಕ್ಷಿಸುವಾಗ, ಅಂದ್ರೆ ಪ್ರಶ್ನೆ ಕೇಳ್ತಾರೆ. ಗಂಡ ಹೆಂಡತಿಯನ್ನ ಪ್ರಶ್ನೆ ಮಾಡ್ತಾನೆ, ಏನ್ ಮಾಡ್ತಾ ಇದ್ದೆ ಮನೆಯಲ್ಲಿ, ಎಷ್ಟೊತ್ತಾಯ್ತು ಹೋಗಿ ಬರಕ್ಕೆ, ಇದ್ಯಾಕೆ ಹಿಂಗ್ ಮಾಡಿದೀಯಾ, ಅದೇನ್ ಹಂಗಿದೆ? ಇದು ಯಾರಿಗೂ ಇಷ್ಟ ಆಗಲ್ಲ. ಹಾಗೆಯೇ ಗಂಡನ ಬಳಿಯಲ್ಲಿ ಯಾಕ್ರಿ ಇಷ್ಟು ಲೇಟ್ ಆಯ್ತು, ಯಾಕೆ ತಗೊಂಡು ಬಂದಿಲ್ಲ, ಯಾಕೆ ಹಿಂಗಾಯ್ತು ಅಂದ್ರೆ ಇಷ್ಟ ಆಗಲ್ಲ. ಮನುಷ್ಯರ ಬಳಿಯಲ್ಲಿ ಪ್ರಶ್ನಿಸುವುದು ಇಷ್ಟ ಆಗುವುದಿಲ್ಲ, ಸ್ವತಂತ್ರವಾಗಿ ಬಿಟ್ಬಿಡ್ಬೇಕು.
ಇಲ್ಲದೆ ಹೋದರೆ ಅಯ್ಯೋ ನನ್ನ ತಲೆ ಮೇಲೆ ಹತ್ತು ಕೂತ್ಕೊಳ್ತಾರೆ, ಯಾವಾಗ ನನಗೆ ತೊಂದರೆ ಕೊಡ್ತಾರೆ ಅಂತ ಅಂದುಕೊಳ್ತಾರೆ. ದೇವಜನವೇ, ಒಂದು ವೇಳೆ ಮಕ್ಕಳನ್ನು ನಾವು ಈ ರೀತಿಯಾಗಿ ಪ್ರಶ್ನಿಸದಿದ್ದರೆ, ಹೆಂಡತಿಯನ್ನು ಗಂಡನನ್ನು ಪ್ರಶ್ನಿಸದಿದ್ದರೆ, ಸ್ವತಂತ್ರವಾಗಿ ಬಿಟ್ಟು ಬಿಡುವುದಾದರೆ ಪಾಪವು ಅಧಿಕವಾಗುತ್ತದೆ. ಇಷ್ಟಾನುಸಾರವಾದ ದಾರಿಯಲ್ಲಿ ನಡೆದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾರೆ, ಹಿಂತಿರುಗಿ ಬರುವುದಿಲ್ಲ. ಈಗ ಇಲ್ಲಿ ನಡೆದಂಥ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸೋಣ. ಅವನ ದೇಶದಲ್ಲಿ ಒಂದು ಅದ್ಭುತ ವಿಷಯ ನಡೆದಿದೆ. ಇದನ್ನು ವಿಚಾರಿಸುವುದಕ್ಕೆ ಬಾಬೆಲಿನ ಪ್ರಭುಗಳು, ರಾಯಭಾರಿಗಳು ಬರ್ತಾ ಇದ್ದಾರೆ. ಅವನ ಬಳಿಗೆ ಬಂದಾಗ ದೇವರು ಅವನನ್ನು ಪರೀಕ್ಷಿಸುವುದಕ್ಕೂ ದೇವರು ಅವರ ಮೂಲಕ ಪರೀಕ್ಷಿಸುತ್ತಿದ್ದಾನೆ. ನಮ್ಮನ್ನು ಕೂಡ ದೇವರು ಖಂಡಿತ ಮನುಷ್ಯರ ಮೂಲಕ ನಮ್ಮ ತಾಳ್ಮೆಯನ್ನು, ನಮ್ಮ ಪ್ರೀತಿಯನ್ನು, ನಮ್ಮ ಕ್ಷಮಿಸುವಿಕೆಯನ್ನು, ನಮ್ಮ ಜೀವಿತವನ್ನು, ಈ ನನ್ನ ಮಗಳು, ಈ ನನ್ನ ಮಗನು ಎಷ್ಟರ ಮಟ್ಟಿಗೆ ಬೆಳೆದಿದ್ದಾಳೆ, ಬಲಗೊಂಡಿದ್ದಾನೆ, ಧೈರ್ಯವಾಗಿದ್ದಾನೆ, ನಂಬಿಕೆಯಲ್ಲಿದ್ದಾನೆ ಎಂದು ದೇವರು ಪರೀಕ್ಷಿಸುತ್ತಾರೆ. ಈಗ ದೇವರು ಅವನನ್ನು ಪರೀಕ್ಷಿಸುವುದಕ್ಕೂ ಎರಡನೇ ಕಾರ್ಯ, ಅವನ ಸರ್ವಾಂತರ್ಯವನ್ನು ತಿಳುಕೊಳ್ಳುವುದಕ್ಕೂ ಅವನನ್ನು ಕೈಬಿಟ್ಟನು. ದೇವರಿಗೆ ಗೊತ್ತಿಲ್ವಾ? ದೇವರಿಗೇನಾದರೂ ಮರೆಯಾಗಿದೆಯಾ? ದೇವರಿಗೆ ಮರೆಯಾಗಿಲ್ಲ. ಆದರೂ ಅವನ ಸರ್ವಾಂತರ್ಯವನ್ನು, ಅಂದರೆ ಅಂತರ್ಯದಲ್ಲಿರುವುದನ್ನು ಪರೀಕ್ಷಿಸುವುದಕ್ಕೆ ಕೈಬಿಟ್ಟನು. ದೇವಜನವೇ, ನಿಜವಾಗಿ ಒಂದು ವ್ಯಕ್ತಿಗೆ ಸಹಾಯ ಮಾಡ್ತಾ ಇರ್ರಿ, ಸಹಾಯ ಮಾಡುತ್ತಾ ಇರ್ರಿ, ಫೀಸ್ ಮಕ್ಕಳಿಗೆ ಕಟ್ತಾ ಇರ್ರಿ, ಊಟ ಕೊಡ್ತಾ ಇರ್ರಿ, ಫ್ರೆಂಡ್ಸ್ಗೆ ಸ್ನೇಹಿತರಿಗೆ ಕೊಡ್ತಾ ಇರ್ರಿ. ನಿಮ್ಮ ಬಗ್ಗೆ ಹೊಗಳ್ತಾ ಇರ್ತಾರೆ, ವಾವ್, ನನ್ನ ಸ್ನೇಹಿತ, ನನ್ನ ಸಹೋದರಿ, ನಮ್ಮವರು ತುಂಬ ಒಳ್ಳೆಯವರಪ್ಪ, ಈ ಪಾಸ್ಟರ್ ತುಂಬ ಒಳ್ಳೆಯವರಪ್ಪ. ಒಂದು ವೇಳೆ ಕೊಡುವುದನ್ನು ನಿಲ್ಲಿಸಿಬಿಡಿ, ಸಹಾಯ ಮಾಡೋದನ್ನು ನಿಲ್ಲಿಸಿಬಿಡಿ, ಹೋಗೋದನ್ನು ನಿಲ್ಲಿಸಿಬಿಡಿ, ಚೆನ್ನಾಗಿ ಮಾತಾಡೋದನ್ನು ಬಿಟ್ಟು ಬಿಡಿ, ಆಗ ನಿಜವಾದ ಒರಿಜಿನಲಾಟಿ ಬರ್ತದೆ. ನೀವು 99 ಒಳ್ಳೆಯದನ್ನು ಮಾಡಿ ಒಂದನ್ನು ನಿಲ್ಲಿಸಿದರೆ ಕೆಲವರೇನು ಹೇಳ್ತಾರೆ ಗೊತ್ತಾ? ಓ, ಏನೋ ಒಂದು 2 ದಿನ ಏನೋ ಹೆಲ್ಪ್ ಮಾಡೋದು ನಟನೆ ಮಾಡಿದ್ರಪ್ಪ, ಈಗ ಕೈ ಬಿಟ್ಬಿಟ್ರು ಅಂತಾರೆ. ನೀವು 99 ಉಪಕಾರ ಮಾಡಿದ್ದನ್ನು ಮರೆತು ಬಿಟ್ಟರು, ಒಂದನ್ನು ಅವರು ಕೈ ಹಿಡಿದು ಬಿಟ್ರು. ಅಂದರೆ ನೋಡಿ, ನಮ್ಮನ್ನು ಕೈ ಬಿಟ್ಟಾಗಲೇ, ನಮ್ಮನ್ನು ವಿರೋಧಿಸಿದಾಗಲೇ, ನಮ್ಮನ್ನು ಬೈದಾಗಲೇ ಆಗ ನಮ್ಮ ನಿಜವಾದ ಗುಣ ಆಚೆ ಬರುತ್ತದೆ. ಇನ್ನೊಂದು ಅರ್ಥದಲ್ಲಿ ಯಾರಿಗಾದರೂ ನಾವು ಕೈ ಬಿಟ್ಟಂಗೆ ಸ್ವಲ್ಪ ನಟನೆ ಮಾಡಿದ್ರೆ ಸಾಕು, ಅವರ ನಿಜವಾದ ಗುಣವನ್ನು ತೋರಿಸ್ತಾರೆ.
ಹೋಗ್ಲಿ ಬಿಡಪ್ಪ, ಇಷ್ಟು ದಿನ ನೀನು ಸಹಾಯ ಮಾಡಿದ್ದೀಯ ಬಿಡು, ಓಕೆ ಓಕೆ ಬಿಡಿರಿ ಅಂತ ಅನ್ನಲ್ಲ. ಕೆಲವ್ರು ಏನು ಮಾಡ್ತಾರೆ ಗೊತ್ತಾ? ನೆಗೆಟಿವ್ ಆಗಿ ತಿರುಗಿಬಿಡ್ತಾರೆ. ಕೊಡುವ ತನಕ ಪಾಸಿಟಿವ್ ಆಗಿರ್ತಾರೆ, ಕೊಡುವುದನ್ನು ನಿಲ್ಲಿಸಿದರೆ ನೆಗೆಟಿವ್ ಆಗಿಬಿಡ್ತಾರೆ. ಸಭೆಯಾಗಲಿ ಸೇವಕರಾಗಲಿ ಹೊಗಳ್ತಾ ಏನಾದರೂ ಮಾತಾಡ್ತಾ ಇದ್ರೆ ಬರ್ತಾ ಇರ್ತಾರೆ. ಸ್ವಲ್ಪ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಹಾಗೆ ನಿಲ್ಲಿಸ್ಬಿಡ್ತಾರೆ ಅಲ್ವಾ? ಕೆಲವರು ಏನು ಮಾಡ್ತಾರೆ, ಅವರ ಜೊತೆ ಕೆಲಸ ಮಾಡುವ ತನಕ ಅವರ ಫ್ಯಾಕ್ಟ್ರಿಯಲ್ಲಿ, ಅವರ ಕಂಪನಿಯಲ್ಲಿ, ಅವರ ಆಫೀಸಲ್ಲಿ, ಅವರ ಸಭೆಯಲ್ಲಿ ಕೆಲಸ ಮಾಡುವ ತನಕ ಓ ಇವರಂತ ಒಳ್ಳೆ ವ್ಯಕ್ತಿ ಯಾರೂ ಇಲ್ಲಪ್ಪ ಅಂತ ಇರ್ತಾರೆ. ಒಂದು ವೇಳೆ ನೀವು ಆ ಆಫೀಸನ್ನು, ಆ ಫ್ಯಾಕ್ಟ್ರಿಯನ್ನು, ಆ ಒಂದು ಸಭೆಯನ್ನು ನೀವು ಬಿಟ್ಟು ಹೋದರೆ ಆಗ ನಿಜವಾದ ಪಾಸ್ಟರ ಒಂದು ಗುಣ, ಆಫೀಸರ್ನ ಗುಣ, ಮೇಲಧಿಕಾರಿಯ ಗುಣ ನಿಮಗೆ ಗೊತ್ತಾಗುತ್ತದೆ. ಯಾಕೆಂದರೆ ಅವರು ಕೈ ಬಿಟ್ಟಾಗ, ನೀವು ಆಫೀಸನ್ನು ಬಿಟ್ಟಾಗ ಗೊತ್ತಾಗ್ತದೆ ನಿಜವಾದ ಸ್ನೇಹಿತರು, ಬಾಸ್ಗಳು, ವ್ಯಕ್ತಿಗಳು ಯಾರು ಅಂತ. ಪ್ರಿಯ ದೇವಜನವೇ, ಹಾಗೇನೆ ದೇವರು ಕೆಲವು ಸಂದರ್ಭಗಳಲ್ಲಿ ನಮ್ಮನ್ನ ಆತನು ನಮ್ಮ ಸರ್ವಾಂತರ್ಯವನ್ನು ತಿಳಿದುಕೊಳ್ಳುವುದಕ್ಕೂ, ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುವುದಕ್ಕೂ, ನಾವು ನಂಬಿಕೆಯಲ್ಲಿ ಎಷ್ಟು ದೃಢವಾಗಿ ಬೆಳೆದಿದ್ದೇವೆ ಎಂದು ತಿಳಿಯುವುದಕ್ಕೂ ಆತನು ನಮ್ಮನ್ನ ಪರೀಕ್ಷಿಸುತ್ತಾನಂತೆ ದೇವರ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯದಲ್ಲಿ ಹೇಳುತ್ತಾ ಇದೆ, ಅವನ ಸರ್ವಾಂತರ್ಯವನ್ನು ತಿಳಿದುಕೊಳ್ಳುವುದಕ್ಕೆ ಯಾಕೆ ದೇವರು ಪರೀಕ್ಷಿಸುತ್ತಾರಂತೆ? ಸರ್ವ ಅಂತರ್ಯದಲ್ಲಿ ಹೆಂಗಿದೆ? ಕೊಡುತ್ತಾ ಇದ್ದಾಗ ದೇವರೇ ನಿನಗೆ ಸ್ತೋತ್ರ, ನಿನ್ನಂಥ ದೇವರಿಲ್ಲ, ನಿನ್ನ ಹಾಗೆ ಪ್ರೀತಿಸುವವರಿಲ್ಲ, ನೀನು ಅಮೋಘನು, ಅದ್ವಿತೀಯನು, ಆಶ್ಚರ್ಯಕರನು, ಅತಿಶಯನು, ಎಲ್ಲ ಓಕೆ. ದೇವರು ನಿಮ್ಗೆ ಅಂದುಕೊಂಡಿದ್ದು ಕೊಡಲಿಲ್ಲ, ನೀವು ಅಂದುಕೊಂಡಿದ್ದು ಪ್ರಾರ್ಥಿಸಿದ್ದು ಸಿಗಲಿಲ್ಲ. ನೀವು ಅದೇ ಪದಗಳಿಂದ ದೇವರನ್ನು ಹೊಗಳುತ್ತೀರಾ, ದೇವರನ್ನು ಕೊಂಡಾಡುತ್ತೀರಾ, ಸ್ತುತಿಸುತ್ತೀರಾ. ಇಲ್ಲಿ ನೀವು ನಾನು ಸಿಕ್ಕಾಕೊಳ್ತೀವಿ. ದೇವರು ಸ್ವಲ್ಪ ತಡ ಮಾಡಿ, ದೇವರು ಸ್ವಲ್ಪ ನಮ್ಮನ್ನು ಕೈ ಬಿಟ್ಟಂಗೆ ಮಾಡಿ, ದೇವರು ನಮ್ಮನ್ನು ಪರೀಕ್ಷಿಸುವಂತೆ ಮಾಡಿದಾಗ ನಮಗೆ ಅನಿಸುತ್ತದೆ, ಅಯ್ಯಯ್ಯೋ ದೇವರು ನನ್ನನ್ನು ಕೈ ಬಿಟ್ಬಿಟ್ರು, ದೇವರು ಸರಿ ಇಲ್ಲ ಅಂತೀವ, ಇಲ್ಲವೇ ಹೇಗಿರ್ತೀವಿ ಅನ್ನೋದು ಮುಖ್ಯ. ಅದಕ್ಕೆ ದೇವರೇನು ಮಾಡ್ತಾರಂತೆ, ನಮ್ಮನ್ನ ತಿಳಿದುಕೊಳ್ಳುವುದಕ್ಕೆ ಆತನು ನಮ್ಮನ್ನು ಪರೀಕ್ಷಿಸುತ್ತಾನೆ. ಕೆಲವು ಸಂದರ್ಭಗಳಲ್ಲಿ ನಮ್ಮನ್ನ ಕೈ ಬಿಡುತ್ತಾನೆ. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 8ನೇ ಅಧ್ಯಾಯ 2ನೇ ವಚನದಲ್ಲಿ, ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಈ 40 ವರ್ಷ ಅರಣ್ಯದಲ್ಲಿ ನಡೆಸಿದ್ದನ್ನು ನೀವು ತನ್ನ ಆಜ್ಞೆಗಳನ್ನು ಕೈಕೊಳ್ಳುವವರೋ ಅಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದ್ದನ್ನು ನೆನಪಿಗೆ ತಂದುಕೊಳ್ಳಿರಿ. ಇದಕ್ಕಿಂತ ಕ್ಲಿಯರ್ ಆದಂಥ ವಾಕ್ಯ ಬೇಕಾ ನಿಮಗೆ?
ಹೇಳಿ, ನೀವೇ ಹೇಳಿ. ಇದಕ್ಕಿಂತ ಒಳ್ಳೆ ವಾಕ್ಯ ಬೇಕಾ? ನಿಮ್ಮ ದೇವರಾದ ಯೆಹೋವನೇನು ಮಾಡಿದ್ರೆ ಎಷ್ಟು ವರ್ಷ ಕಾಲ? 40 ವರ್ಷ ಕಾಲ. 40 ವರ್ಷ ಕಾಲ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ರೆ ಹೆಂಗಿರುತ್ತೆ? ಬರೀ ಅಡಿಗೆ ಮಾಡೋದು. ಅಯ್ಯೋ ಬಟ್ಟೆ ಹೋಗಬೇಕು, ಅಡಿಗೆ ಮಾಡಬೇಕು, ಅದು ಮಾಡಿದೆ, ಇದು ಮಾಡಿದೆ, ಹಿಂಗೆ ಮಾಡಿದೆ. ಕೆಲವು ಸಾರಿ ಮಕ್ಕಳನ್ನ ಹೇಳ್ತಾರೆ, 9 ತಿಂಗಳು ನಿನ್ನನ್ನು ಹೊಟ್ಟೆಯಲ್ಲಿ ಇಟ್ಕೊಂಡು ನಾನು ಹೆತ್ತೆ ನೋಡು, ನನ್ನ ತಪ್ಪು. ನಿನ್ನನ್ನು ಸ್ಕೂಲ್ಗೆಲ್ಲ ಕಳಿಸ್ದೆ ನೋಡು, ನನ್ನ ತಪ್ಪು. ಸ್ಕೂಲ್ಗೆ ಎಷ್ಟು? 10 ವರ್ಷ. ಕಾಲೇಜ್ಗೆ ಎಷ್ಟು ವರ್ಷ? 2, 3, 5, ಒಂದು 10 ವರ್ಷ, 20 ವರ್ಷ. ನಿನ್ನನ್ನು ಸಾಕಿ ಎತ್ತು ಹೊತ್ತು ಓದಿಸಿ ಹಾಳು ಮಾಡಿ, ಅಂದರೆ ಒಂದು ದೊಡ್ಡವನನ್ನಾಗಿ ಮಾಡಿ ನಿನ್ನ ಮದುವೆ ಮಾಡಿಸಿದೆ ನೋಡು, ನನಗೆ ತಂದು ತಪ್ಪು, ನನ್ನನ್ನೇನಾದ್ರೂ ಅಂದ್ಕೊಳ್ಬೇಕು. ಅಂದರೆ ಒಂದು 20 ವರ್ಷ ನಾವು ಸಾಕಿ ಸಲಹಿಬಿಟ್ಟು ನಾವೇನೇನೋ ಮಾತಾಡ್ತೀವಿ. ಹಾಗಾದರೆ ನಿನ್ನ ಜವಾಬ್ದಾರಿ ಅದು, ತಾಯಿ ತಂದೆಯ ಜವಾಬ್ದಾರಿ. ದೇವರು ಯಾಕೆ ನಮ್ಮನ್ನು ಸಾಕಿ, ಪ್ರತಿದಿನ ಸಾಕಿ, ಆರೋಗ್ಯ ಕೊಟ್ಟು, ಸಮಾಧಾನ ಕೊಟ್ಟು, ಧೈರ್ಯ ಕೊಟ್ಟು ನಡೆಸಬೇಕು? ಆತನ ಯಾಕೆ ನಡೆಸಬೇಕು ನಮ್ಮನ್ನ? 40 ವರ್ಷ ಈ ಇಸ್ರಾಯೇಲರನ್ನ ನಡೆಸಿದ್ದನ್ನು ನೀವು ತನ್ನ ಆಜ್ಞೆಗಳನ್ನು ಕೈಕೊಳ್ಳುವವರೋ ಇಲ್ಲವೋ ಎಂದು ತಿಳಿದುಕೊಳ್ಳುವುದಕ್ಕೆ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿದರು. ಇದು ನೋಡಿ, ಹಂಗೆ ಕೇಳ್ಬೋದಾಗಿತ್ತಲ್ವಾ, ಮಕ್ಕಳೇ ನೀವು ನನ್ನ ಪ್ರೀತಿಸ್ತೀರಾ ಇಲ್ವಾ ಅಂತ. ನಿಜವಾಗಿಯೂ ಪರೀಕ್ಷೆ ಮಾಡಿದ್ರೇನೆ ಗೊತ್ತಾಗೋದು, ಹೌದಲ್ವಾ? ಸುಮ್ಮನೆ ಹಾಗೆ ಕೇಳಿದರೆ ಯಾರಿಗೂ ಗೊತ್ತಾಗೋದಿಲ್ಲ. ನೀವು ಒಬ್ಬರ ಸತ್ಯವನ್ನು, ನಿಜವಾದ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಪರೀಕ್ಷಿಸಿದಾಗಲೇ ಗೊತ್ತಾಗೋದು. ನಿಮಗಾಗಿ ಅವರು ಕಾಯ್ತಾರ, ನಿಮಗಾಗಿ ಅವರು ನಿಯತ್ತಿನಿಂದಿರ್ತಾರ, ಇಲ್ಲದೆ ಹೋದರೆ ನೀವು ಊರಲ್ಲಿಲ್ಲ ಅಂತೇಳಿ ಬೇರೊಬ್ಬರೊಟ್ಟಿಗೆ ಸಂಬಂಧ, ಬೇರೊಬ್ಬರೊಟ್ಟಿಗೆ ಪ್ರೀತಿ, ಬೇರೊಬ್ಬರನ್ನ ಸಾಕಿ ಸಲಹುವುದು, ನಿಮ್ಮ ಮನೆಯವರನ್ನ ನೋಡ್ಕೊಳ್ಳಲ್ಲ, ಬೇರೆಯವ್ರನ್ನ ನೋಡ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇರ್ತಾರಲ್ವಾ? ಗಮನಿಸಿ, ವಾಕ್ಯ ಹೇಳುತ್ತದೆ, ನೀವು ನನ್ನ ಆಜ್ಞೆಗಳನ್ನು ಕೈಕೊಳ್ತೀರೋ ಇಲ್ವೋ ತಿಳ್ಕೊಳ್ಳೋದಕ್ಕೆ ನಾನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿದೆ. ಮಾತ್ರ ಅಲ್ಲ, ನಿಮ್ಮ ಮನೋಭಾವವನ್ನು ಪರೀಕ್ಷಿಸಿದೆ. ಇದನ್ನು ನೆನಪಿಗೆ ತಂದುಕೊಳ್ಳ್ರಿ. ದೇವ್ರು ಹೇಳ್ತಾ ಇದ್ದಾನೆ, ನಾನು ಆ ಟೈಮಲ್ಲಿ ಹಂಗೆ ಮಾಡಿದ್ನಲ್ವಾ, ಏನಕ್ಕೆ ಗೊತ್ತಾ? ದೇವಜನವೇ, ನಿಮಗೂ ನನಗೂ ಅದು ಅರ್ಥ ಆಗಲ್ಲ. ದೇವರ ಹತ್ರ ಪ್ರಶ್ನೆ ಮಾಡಿದಾಗ ಮಾತ್ರವೇ ನಿಜ ಅಲ್ವಾ, ದೇವರು ಹೇಳ್ತಾ ಇರೋದು ಸರಿ ಇದೆಯಲ್ವಾ ಅಂತ ಅನಿಸ್ತದೆ. ಇದೇ ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 8ನೇ ಅಧ್ಯಾಯ 15ನೇ ವಚನದಲ್ಲಿ, ಆತನು ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಪರೀಕ್ಷಿಸಿದ ನಂತರ ನಿಮಗೆ ಮೇಲನ್ನುಂಟು ಮಾಡಬೇಕೆಂಬ ಉದ್ದೇಶದಿಂದ ಐಗುಪ್ತ ದೇಶದಲ್ಲಿ ದಾಸರಾಗಿದ್ದ ನಿಮ್ಮನ್ನು ಬಿಡುಗಡೆ ಮಾಡಿ ವಿಷಸರ್ಪಗಳು ಚೇಳುಗಳು ಇದ್ದ ಆ ಘೋರವಾದ ಮಹಾರಣ್ಯವನ್ನು, ನೀರು ಬತ್ತು ಹೋದ ಭೂಮಿಗಳನ್ನು ದಾಟಿಸಿ, ಗಟ್ಟಿಯಾದ ಬಂಡೆಯೊಳಗಿಂದ ನೀರನ್ನು ಹೊರಡಿಸಿಕೊಟ್ಟು, ನಿಮ್ಮ ಪೂರ್ವಿಕರಿಗೆ ತಿಳಿಯದೇ ಇದ್ದ ಮನ್ನವನ್ನು ಕೊಟ್ಟು ಪೋಷಿಸಿದಾತನನ್ನು ನೀವು ಮರೆತು ಮನಸ್ಸಿನೊಳಗೆ ಗುಣಗುಟ್ಟಿದಿರಿ. ದೇವಜನವೇ, ಇಲ್ಲಿ ಗಮನಿಸಿದರೆ ಎಂಥ ವಾಕ್ಯ! ಆತ ನಿಮ್ಮನ್ನು ಕಷ್ಟಕ್ಕೆ ಒಳಪಡಿಸಿ ಪರೀಕ್ಷಿಸಿದನು. ಅದರ ನಂತರ ಬಿಟ್ಟುಬಿಟ್ನಾ? ಇಲ್ಲ. ಪರೀಕ್ಷಿಸಿದ, ತಿಳ್ಕೊಳ್ಬೇಕು ಅನಿಸ್ತು. ಈ ನನ್ನ ಮಕ್ಕಳು ಆಜ್ಞೆಗಳನ್ನು ಕೈಕೊಳ್ಳುತ್ತಾರಾ, ಇಲ್ಲವೇ ಇವರು ನಾನು ಕೈ ಬಿಡಲ್ಪಟ್ಟಾಗ ಹೇಗಿರ್ತಾರೆ ಅಂತ ನೋಡಬೇಕಾಗಿತ್ತು. ದೇವರು ನೋಡಿದರು. ಆದರೆ ನಂತರ ಇಸ್ರಾಯೇಲರನ್ನ ವಿಷಸರ್ಪಗಳಿಂದ, ಚೇಳುಗಳಿಂದ, ಮಹಾರಣ್ಯದಿಂದ, ಬತ್ತಿದ ಭೂಮಿಯಿಂದ, ಬಂಡೆಯಿಂದ ನೀರನ್ನು ಕೊಟ್ಟು, ಮನ್ನವನ್ನು ಕೊಟ್ಟು ಪೋಷಿಸಿ ನಡೆಸಿದನು. ಪರೀಕ್ಷಿಸಿದ್ದು ಸ್ವಲ್ಪ, ಕೊಟ್ಟಿದ್ದು ಜಾಸ್ತಿ. ಈ ದಿನ ದೇವಜನವೇ, ನೀವು ಪರೀಕ್ಷೆಗೊಳಗಾಗಿರಬಹುದು, ಆದರೆ ಪರೀಕ್ಷೆಯ ನಂತರ ನಿಮ್ಮನ್ನು ಪರಾಂಬರಿಸುತ್ತಾನೆ. ಪರೀಕ್ಷೆಯ ನಂತರ ಪರಾಂಬರಿಸುತ್ತಾನೆ. ಇದು ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಅಯ್ಯೋ, ಯಾಕೆ ಅನುಮತಿಸ್ತಾ ಇದ್ದಾರೆ, ಯಾಕೆ ಕಷ್ಟ ಕೊಡ್ತಾ ಇದ್ದಾರೆ, ಯಾಕೆ ನನ್ನನ್ನು ಬಿಡಿಸ್ತಾ ಇಲ್ಲ, ಯಾಕೆ ನನ್ನ ಜೀವಿತ ಈ ಥರ ಅಂತ ಅಂದುಕೊಳ್ಳಬೇಡ್ರಿ. ಕೆಲವು ಸಂದರ್ಭಗಳಲ್ಲಿ ಪರೀಕ್ಷೆ ದೇವರು ಅನುಮತಿಸಿರುವುದು. ಶೋಧನೆ ಸೈತಾನದಿಂದ ಬರುತ್ತದೆ, ಪರೀಕ್ಷೆ ಕೆಲವು ಸಂದರ್ಭಗಳಲ್ಲಿ ದೇವರಿಂದ ಬರುತ್ತದೆ. ಎಲ್ಲ ಸಂದರ್ಭಗಳಲ್ಲ. ನಮ್ಮನ್ನು ಹಾಳು ಮಾಡೋಕ್ಕೂ ನೋಯಿಸಕ್ಕೂ ಆತನಿಗಿಷ್ಟ ಇಲ್ಲ. ಆದರೂ ಆತನು ಪರೀಕ್ಷಿಸಿದರೆ ಪರಾಂಬರಿಸುತ್ತಾನೆ. ನಿಮ್ಮನ್ನು ನನ್ನನ್ನು ಆತನು ಖಂಡಿತ ನಡೆಸುತ್ತಾನೆ. ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಜ್ಞಾನೋಕ್ತಿ 17:3 ಹೇಗೆ ಪರೀಕ್ಷಿಸಬಹುದು? ಕೆಲವು ಸಾರಿ ಬೆಳ್ಳಿ ಬಂಗಾರವನ್ನು ಪುಟಕ್ಕೆ ಹಾಕಿ ಶೋಧಿಸುವಂತೆ ನಮ್ಮ ಹೃದಯಗಳನ್ನು ಶೋಧಿಸುತ್ತಾರಂತೆ. ಬಂಗಾರವನ್ನು ಪುಟಕ್ಕೆ ಹಾಕುವುದು ಹಾಳು ಮಾಡುವುದಕ್ಕೋಸ್ಕರ ಅಲ್ಲ, ಶುದ್ಧಿ ಮಾಡುವುದಕ್ಕೋಸ್ಕರ ಅಲ್ವಾ? ಯಾಕೆಂದ್ರೆ ಬಂಗಾರವು ಬೆಲೆ ಉಳ್ಳದ್ದು, ಅದನ್ನು ಹಾಳು ಮಾಡೋದಿಲ್ಲ. ನೀವು ನಾನು ಬಂಗಾರಕ್ಕಿಂತಲೂ ಅಧಿಕ ಬೆಲೆ ಉಳ್ಳವರು. 1 ಪೇತ್ರ 1:7 ಹೇಳ್ತದಲ್ಲ, 1:7 ನಾವು ನಮ್ಮ ನಂಬಿಕೆಯು ಬಂಗಾರಕ್ಕಿಂತಲೂ ಅತಿ ಶ್ರೇಷ್ಠವಾಗಿರುವಂಥದ್ದಂತೆ. ಅದರಿಂದ ಪುಟಕ್ಕೆ ಹಾಕಲ್ಪಡುವಾಗ, ಪರೀಕ್ಷೆಗೆ ಒಳಪಡುವಾಗ ನಾವು ಸೋತು ಹೋಗಬಾರ್ದು. ಈ ದಿನ ದೇವಜನವೇ, ನಿಮ್ಮಲ್ಲಿಯೂ ನನ್ನಲ್ಲಿಯೂ ಒಂದು ವೇಳೆ ದೇವರಾತ್ಮನು ಈ ರೀತಿಯಾಗಿ ಪರಿಶೋಧಿಸಿ ನಮ್ಮನ್ನು, ಅಂದರೆ ಪರೀಕ್ಷಿಸಿ ನಮಗೇನಾದರೂ ಕಷ್ಟವನ್ನು ದೇವರು ಅನುಮತಿಸಿದ್ದರೆ ಕುಗ್ಗಿ ಹೋಗಬೇಡಿರಿ, ಗುಣಗುಟ್ಟಬೇಡಿರಿ, ದಾರಿ ತಪ್ಪಬೇಡಿರಿ, ದೇವರನ್ನು ಬಿಟ್ಟು ಬಿಡಬೇಡಿರಿ. ಆಗ ಅರ್ಥ ಅಂದುಕೊಳ್ತಾರೆ, ನಾನು ಎಷ್ಟೇ ಮಾಡಿದ್ರು ಇಷ್ಟೇ ಅಲ್ವಾ, ಈಗಲೇ ಹಿಂಗಂದ್ರೆ ಇನ್ನೆಷ್ಟು ದಿನ ನಾನು ಸಹಾಯ ಮಾಡಿದ್ರು ಒಂದೇ ಅಲ್ವಾ.
ಹೌದಲ್ವಾ? ನಾನೆಷ್ಟೇ ಸಹಾಯ ಮಾಡಿದ್ರು ಒಂದೇ. ದೇವಜನವೇ, ನಿಮಗೆಲ್ಲ ಗೊತ್ತಿದೆ, ದೇವರು ಯೋಬನನ್ನ ಸೈತಾನನ್ನು ಶೋಧಿಸುವುದಕ್ಕೆ ಪರ್ಮಿಷನ್ ಕೊಟ್ಟನು. ಸೈತಾನನು ಯೋಬನನ್ನು ಹಾಳು ಮಾಡಬೇಕು ಅಂದ್ಕೊಂಡಿದ್ದ, ಆದರೆ ಅನುಮತಿಸಲಿಲ್ಲ ದೇವರು. ನೋಡು, ನೀನೇನಾದರೂ ಮಾಡು, ಇಷ್ಟೇ, ಇಷ್ಟನ್ನು ಬಿಟ್ಟು ಹೆಚ್ಚಾಗಿ ಮುಟ್ಟಬಾರ್ದು, ಇಷ್ಟೇ ಇಷ್ಟೇ ಅಂತ ದೇವರು ಹೇಳ್ತಾನೆ. ಕೊನೆಗೆ ಅವನ ಪ್ರಾಣನ ಮುಟ್ಟುವ ಅಧಿಕಾರ ನಿನಗೆ ಇಲ್ಲ, ಅವನನ್ನು ಹೇಗಾದರೂ ಶೋಧನೆ ಮಾಡು. ಅಂದರೆ ದೇವರು ಅನುಮತಿಸಿ, ದೇವರ ವಾಕ್ಯ ಹೇಳುವಂತೆ ನಾವು ಸಹಿಸಬಹುದಾದ ಶೋಧನೆ ಹೊರತು ಸೈತಾನನು ಕೂಡ ನಮ್ಮನ್ನು ಅಧಿಕವಾಗಿ ಶೋಧಿಸದ ಹಾಗೆ ದೇವರು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಏರ್ಪಡಿಸುತ್ತಾನೆ. ಸೈತಾನನು ನಿಮ್ಮನ್ನು ಶೋಧಿಸಬಹುದು. ದೇವರ ಕಡೆಗೆ ನೀವು ನೋಡುವುದಾದರೆ ನಿಮ್ಮನ್ನು ನನ್ನನ್ನು ದೇವರು ಬಿಡಿಸುತ್ತಾರೆ, ದೇವರು ಕಾಪಾಡುತ್ತಾರೆ. ನನ್ನ ಪ್ರೀತಿಯ ದೇವಜನವೇ, ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರು ಅಬ್ರಹಾಮನನ್ನ ಪರೀಕ್ಷಿಸಿದನು. ಒಬ್ಬನೇ ಮಗನನ್ನ ಏನ್ ಮಾಡಬೇಕು? ನೀನು ಬಲಿ ಕೊಡಬೇಕು ಎಂದು ಆದಿಕಾಂಡ 22:1 ವಾಕ್ಯದಲ್ಲಿ ದೇವರು ಅಬ್ರಹಾಮನನ್ನು ಪರಿಶೋಧಿಸಿದನು, ಅಂದರೆ ಪರೀಕ್ಷಿಸಿದನು. ಹೇಗೆಂದರೆ ಆತನವನನ್ನು ಅಬ್ರಹಾಮನೇ ಇಗೋ ಇದ್ದೇನೆ ಅಂದನು, ನಿನ್ನ ಮಗನನ್ನು ಬಲಿ ಕೊಡಬೇಕು. ಅಬ್ರಹಾಮನು ಯೋಚನೆ ಮಾಡದೆ, ಇದು ಪರೀಕ್ಷೆ ಅಂತ ಗೊತ್ತಿಲ್ಲ ಅಂದರೆ ಏನೋ ಇಲ್ಲ, ದೇವರಿಗೆ ನನ್ನ ನಂಬಿಕೆಯನ್ನು ರುಜುಪಡಿಸಿಕೊಳ್ಳಬೇಕೆಂದು ಅಬ್ರಹಾಮನು ಆ ಪರೀಕ್ಷೆಯಲ್ಲಿ ಗೆದ್ದನು. ಅಂದರೆ ದೇವರು ಹೋದ್ರೆ ಬಿಡು, ಕೊಟ್ಬಿಡು ಅಂತೇಳಿ ಅಲ್ಲಿಲ್ಲ, ನಿಲ್ಲಿಸಿದನು. ಪರಾಮರ್ಶಿಸಿ ಮಗನ ಬದಲಾಗಿ ಕುರಿಮರಿಯನ್ನು ಕೊಟ್ಟು ಮಗುವನ್ನು ಆಶೀರ್ವದಿಸಿ ಅಬ್ರಹಾಮನ ನಂಬಿಕೆಗೆ ಮೆಚ್ಚಿ ನಂಬಿಕೆಗೆ ಮೂಲಪಿತನೆಂಬ ಪಟ್ಟವನ್ನು ದೇವರು ಅಬ್ರಹಾಮನಿಗೆ ಕೊಟ್ಟರು. ಈ ದಿನ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಪರೀಕ್ಷಿಸುವಾಗಲೂ, ಪರೀಕ್ಷೆಗೆ ಅನುಮತಿಸುವಾಗಲೂ, ಶೋಧನೆ ಆಗುವಾಗ ದೇವರು ತಪ್ಪಿಸುವ ಮಾರ್ಗವನ್ನು ಏರ್ಪಡಿಸಿದ ಮೇಲೂ ದೇವರು ನಮ್ಮನ್ನ ಅನಾಥರನ್ನಾಗಿ ಬಿಡೋದಿಲ್ಲ. ಆದ್ದರಿಂದ ಪರೀಕ್ಷೆಯಲ್ಲಿ ದೃಢವಾಗಿರ್ರಿ, ಪರೀಕ್ಷೆ ಬಂದಾಗ ಎಚ್ಚರವಾಗಿರ್ರಿ, ಎದುರಿಸಿರಿ, ಆಗ ಜಯಿಸುವಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನೀನು ಯಾಕೆ ಪರೀಕ್ಷಿಸುತ್ತಿ? ಏಕೆ ನೀನು ಪರೀಕ್ಷಿಸುತ್ತಿ? ದೇವರು ಯಾಕೆ ನಮಗೆ ಕಷ್ಟವನ್ನು ಕೊಡುತ್ತಾನೆ ಎಂದು ಅನೇಕ ಸಾರಿ ಅಂದುಕೊಳ್ಳುತ್ತೇವೆ. ಆದರೆ ಇವತ್ತಿನ ವಾಕ್ಯಗಳಲ್ಲಿ ನಮಗೆ ಅರ್ಥ ಆಗಿದೆ, ನೀವು ನಮ್ಮನ್ನು ಹಾಳು ಮಾಡಲಿಕ್ಕೋ, ಅಳಿಸುವುದಕ್ಕೋ, ಅಂದರೆ ನಮ್ಮನ್ನು ಅಳುವುದನ್ನು ನೋಡುವುದಕ್ಕೋ, ನಮ್ಮ ಜೀವಿತಗಳನ್ನು ದೇವರೇ ಇಲ್ಲದ ಹಾಗೆ ಮಾಡುವುದಕ್ಕೂ ಅಲ್ಲ ಕರ್ತನೆ. ಬದಲಾಗಿ ಸರ್ವಾಂತರ್ಯವನ್ನು ಅರಿತುಕೊಳ್ಳಲಿಕ್ಕೂ, ನಾವು ಆಜ್ಞೆಗಳನ್ನು ಕೈಕೊಂಡು ನಡೆಯುತ್ತೇವೋ ಇಲ್ಲವೋ ಎಂದು ತಿಳ್ಕೊಳ್ಳುವುದಕ್ಕೂ, ನಿಮ್ಮನ್ನೇ ನಾವು ಪ್ರೀತಿಸುತ್ತೇವೋ ಇಲ್ಲವೋ, ನಿಮ್ಮನ್ನೇ ಆರಾಧಿಸುತ್ತೇವೋ ಇಲ್ಲವೋ ಎಂದು ತಿಳ್ಕೊಳ್ಳುವುದಕ್ಕೆ ನೀವು ಸಣ್ಣ ಸಣ್ಣ ಪರೀಕ್ಷೆಗಳನ್ನು, ಕೆಲವು ಸಾರಿ ಸೈತಾನನ್ನು ಶೋಧಿಸಿದಾಗ ಬಿಡುಗಡೆಯನ್ನು, ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ನೀವು ಏರ್ಪಡಿಸಿಕೊಡುತ್ತೀರಿ. ನಿಮಗೆ ಸ್ತೋತ್ರಪ್ಪ.
ದೇವರೇ, ನಾವು ಈ ಪರೀಕ್ಷೆಗಳಿಗೆ ಒಳಗಾಗುವಾಗ ಕುಗ್ಗದೆ, ಅಳುಕದೆ, ಅಂಜದೆ ದೃಢವಾಗಿ ನಿಂತು ಜಯಿಸುವುದಕ್ಕೆ ಬೇಕಾ ನಿನ್ನಾತ್ಮನ ಆಯುಧವನ್ನು ದಯಪಾಲಿಸಿಕೊಡಪ್ಪ. ನಮಗೇ ಏಕೆ ಕಷ್ಟಗಳು, ನಮಗೇ ಏಕೆ ಮನೋವೇದನೆಗಳು, ನಮಗೇ ಯಾಕೆ ಈ ಥರದ ಜೀವಿತ ಎಂದು ನಾವು ಅಂದುಕೊಂಡಿರಬಹುದು. ಕರ್ತನೇ ಪ್ರೀತಿಸುವವರನ್ನೇ ದೇವರು ಶಿಕ್ಷಿಸುತ್ತಾನೆಂದು ನಿನ್ನ ವಾಕ್ಯ ಹೇಳುತ್ತಾ ಇದೆ. ಈ ವಾಕ್ಯವನ್ನು ಧ್ಯಾನ ಮಾಡಿ ಕುಗ್ಗಿದ, ನೊಂದ, ಪರೀಕ್ಷೆಗೊಳಪಟ್ಟ ಇವರೆಲ್ಲಿ ಯಾರಾದರೂ ಕೂಡ ನೊಂದುಕೊಳ್ಳದೆ, ಇದು ಸ್ವಲ್ಪ ಕಾಲ ಮಾತ್ರ, ಇದು ಅಲ್ಪ ಕಾಲ, ಪರೀಕ್ಷೆಯ ನಂತರ ಕರ್ತನನ್ನು ಪರಾಂಬರಿಸುತ್ತಾನೆ ಎಂದು ನಂಬುವುದಕ್ಕೆ ಕೃಪೆಯನ್ನು ತೋರಿಸಿ. ಈ ದಿನ ವಿಡಿಯೋನ ನೋಡಿದ ಇವರನ್ನು, ಇವರ ಕುಟುಂಬವನ್ನು ಆಶೀರ್ವದಿಸಿರಿ. ಆರೋಗ್ಯ, ಸಮಾಧಾನ, ಆಶೀರ್ವಾದ, ಎಲ್ಲ ಪರಲೋಕದ ಆಶೀರ್ವಾದ ಅನುಗ್ರಹಗಳಿಂದ ತುಂಬಿಸಿರಿ. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.